ಅಲ್ಲ, ಅನ್ಕತ ಬಣ್ಣ ಹಚ್ಬೇಡ್ರಿ. ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕಿನ ಚುನಾವಣೆ 2025ರಿಂದ 30ನೇ ಅವಧಿಯವರೆಗೆ ಏನು ನಡೆದಂಥ ಚುನಾವಣೆ, ಇವತ್ತು ನಮ್ಮ ಗುರುಸ್ಪಂದನ ಪೆನಲ್ಗೆ ಸುಮಾರು ಮೀಸಲು ಏನು ಹುದ್ದೆಗಳಿದ್ದು, ಎರಡು ಮಹಿಳೆ, ಒಂದು SC ST ಮತ್ತು ಬ, ಇವೆರಡನ್ನೇ ಆರು ಹುದ್ದೆಗಳನ್ನೇನಪ್ಪ ಅಂತಂದ್ರೆ ನಮ್ಮ ಗುರುಸ್ಪಂದನ ಪೆನಲ್ಗೆ ಅವರ ಆ ಅಭ್ಯರ್ಥಿಗಳು ಇವತ್ತು ಬಹಳ ಮುಂಚೂಣಿಯಲ್ಲಿದ್ದು, ಈಗಾಗಲೇ ನಾಲ್ಕು ಅಭ್ಯರ್ಥಿಗಳು ಗೆದ್ದು, ಇನ್ನು ಇಬ್ಬರು ಅಭ್ಯರ್ಥಿಗಳೇನಪ್ಪ ಅಂತಂದ್ರೆ ಬಹಳಷ್ಟು ಮುನ್ನಡೆ ಗೆಲುವಿನ ಹತ್ತಿರ ಇದ್ದಾರೆ. ಈಗ ಕೆಲವೇ ಕ್ಷಣದಲ್ಲಿ ಅವರ ಫಲಿತಾಂಶನೂ ಕೂಡ ಹೊರಬೀಳಲಿದೆ. ಅದಕ್ಕಾಗಿ ಮತದಾರ ಪ್ರಭುಗಳು ಇವತ್ತು ನನ್ನ ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕಿನ ಅವಳಿ ಜಿಲ್ಲೆಯ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯ ಯಾವತ್ತು ಏನು ಸದಸ್ಯ ಬಾಂಧವರಿದ್ದಾರೆ, ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸವನ್ನ ಅವರಿಗೆ ಅದು ಬೆಲೆ ಬಂದಿದೆ. ಇವತ್ತು ಸತ್ಯಕ್ಕೆ ಜಯವಾಗಿದೆ. ಇವತ್ತು ನಾವು ಬಹಳಷ್ಟು ಏನಪ್ಪಾ ಅಂತಂದ್ರೆ ಯಾವುದೇ ನಾವು ಆಶ್ವಾಸನೆಗಳನ್ನು ಕೊಡಲಾರದೆ ಬ್ಯಾಂಕಿನ ಅಳಿವಿ ಉಳಿವಿಗಾಗಿ ನಾವು ಬಹಳಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಮುಂದಿನ ದಿನಮಾನದಲ್ಲಿ ಸದಸ್ಯರಿಗೆ ಇವತ್ತು ಒಳ್ಳೆಯ ಸೌಲಭ್ಯಗಳನ್ನು ಒದಗಿಸಿ ಸದಸ್ಯರಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ಬ್ಯಾಂಕ್ನಲ್ಲಿ ನಾವು ಎಲ್ಲರೂ ಕೂಡಿ ತರ್ತೇವೆ ಅನ್ನುವಂಥ ಮಾತನ್ನು ಹೇಳಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಈ ಚುನಾವಣೆಯಲ್ಲಿ ಏನು ನಾವು ಭರವಸೆ ಕೊಟ್ಟಿದ್ದೇವೆ, ಆ ಭರವಸೆಗಳನ್ನು ಸಂಪೂರ್ಣವಾಗಿ ಈಡೇರಿಸ್ತೇವೆ. ಇವತ್ತು ಎರಡು ಜಿಲ್ಲೆಯ ಸದಸ್ಯ ಸಹೋದರ ಸಹೋದರಿಯರಿಗೆ ನಾನು ನಮ್ಮ ಪೆನಲ್ನ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಗುರು ಸ್ಪಂದನ್ ಪೆನಲ್ಗೆ, ಅರ್ಜುನ್ ಲಮಾಣಿ ಅವರಿಗೆ, ಚಂದ್ರಶೇಖರ್ ಜತ್ತಿ ಅವರಿಗೆ, ಮಲ್ಕಪ್ಪ ಟಕ್ಕಳಿ ಅವರಿಗೆ.
1 ಲಕ್ಷ ರೂಪಾಯಿ ತಾಳಿಕೋಟೆ ಭಾಗದಾಗ ಸನ್ಮಾನ ಕಾರ್ಯಕ್ರಮ. ಜೈ.